ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ನಮ್ಮಮ್ಮ ಶಿವನಿಗೆ ಪ್ರಿಯವಾದ ಶಿವರಾತ್ರಿ ತಂಬಿಟ್ಟನ್ನ ಮಾಡ್ತಾ ಇದ್ದಾರೆ. ಹಾಗೆ ಈ ತಂಬಿಟ್ಟು ಶಿವರಾತ್ರಿ ಹಬ್ಬದಲ್ಲಿ ಬಿಟ್ಟು ಬೇರೆ ಟೈಮಲ್ಲಿ ಮಾಡಿದ್ರೆ ಅಷ್ಟು ರುಚಿ ಬರಲ್ವಂತೆ. ಇಂತಹ ತಂಬಿಟ್ಟನ್ನ ನಮ್ಮಮ್ಮ ಹೇಗೆ ಮಾಡ್ತಾರೆ ನೋಡ್ಕೊಂಡು ಬರೋಣ ಬನ್ನಿ. ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ನೀವು ಪ್ರೀತಿಯಿಂದ ಮಾಡುವ ಲೈಕ್ ಮತ್ತು ಕಮೆಂಟ್ ನಮಗೆ ಸ್ಫೂರ್ತಿ ಮುಂದಿನ ವಿಡಿಯೋಗಳಿಗೆ ಅಂತ ಹೇಳ್ತಾ ಪ್ಲೀಸ್ ವಿಡಿಯೋ ನೋಡ್ಕೊಂಡು ಬನ್ನಿ. Thank you. ಮಾ, ಕಡಲೆ ಬೀಜ, ಕಡಲೆ ಎಲ್ಲ ರೆಡಿ ಮಾಡ್ಕೊಂಡಿದೀಯಾ?
ಹಾಂ.
ಏನು ಮಾಡ್ತೀಯಾ?
ತಂಬಿಟ್ಟಮ್ಮ, ಶಿವರಾತ್ರಿ. ಶಿವನಿಗೆ ಪ್ರಿಯವಾದಿದ್ದು.
Shivaratri tambittu ಕಲ್ಸಕ್ಕೆ ಏನೇನು ತಗೊಂಡಿದ್ಯಾ?
ಹಾಂ. ಹಾಂ. ಏನೇನು ತಮನ? ಕಡಲೆ ಬೀಜ, ಕಡಲೆ, ಬೆಲ್ಲ, ಕೊಬ್ಬರಿ ತುರ್ಕೋಬೇಕು, ಗಸಗಸೆ, ಎಳ್ಳು ತಾಣಿದ್ದೀನಿ, ಗಸಗಸೆ, ಏಲಕ್ಕಿ ತಾಣಿದ್ದೀನಿ.
ಬಿಳಿ ಎಳ್ಳು, ಗಸಗಸೆ, ಏಲಕ್ಕಿ
ಈಗ ಅಕ್ಕಿ ತಾಣಿದ್ದೀನಿ, ಈಗ ಹುರ್ಕೋಬೇಕು.
ಮೇಯ್ನ್ ಅಕ್ಕಿ.
ಹಾಂ, ಮಹಾಶಿವರಾತ್ರಿಗೆ ತಂಬಿಟ್ಟೆ ಕಣಮ್ಮ ಇಷ್ಟ ಶಿವನಿಗೆ, ಅದಕ್ಕೇನೆ ಉರಿ ತಂಬಿಟ್ಟು ಮಾಡೋದು.
ಹೌದಾ?
ಹ್ಞೂ.
ನೆಕ್ಸ್ಟು
ನೆಕ್ಸ್ಟು ಈಗ ಹುರಿಬೇಕು.
ಹುರ್ಕೋಬೇಕಾ ಅಕ್ಕಿನ?
ಹಾಂ ಹಾಂ, ಬಾಣಲಿ ಇಟ್ಕೊಂಡಿದ್ದೀನಿ.
ಹ್ಞೂ
ಇದು ಸೊಸೈಟಿ ಅಕ್ಕಿ ಅಲ್ವಾ, ಅದಕ್ಕೆ ತೊಳೆದು ಒಣಗಾಕಿ ಹುರಿತಾ ಇದ್ದೀನಮ್ಮ.
ಹ್ಞೂ ಹ್ಞೂ ಹ್ಞೂ
ನಾವು ಬೆಳೆದ ಗದ್ದೆ ಅಕ್ಕಿ ಆದರೆ ತೊಳೆಯೋದೇನು ಬೇಕಿಲ್ಲ, ಹಂಗೆ ಹುರ್ಕೊಂಡು ಬೀಸ್ಕೊಂಡು ಮಾಡ್ಬೋದು.
ಹಂಗೆ ಮಾಡ್ಬೋದು. ಹ್ಞೂ ಹ್ಞೂ
ಹಳ್ಳಿಗಳಾಗಾದ್ರೆ ಕಲ್ಲಿದ್ರೆ ಬೀಸಿದ್ರೆ ಚೆನ್ನಾಗಿರುತ್ತೆ ಹಿಟ್ಟು.
ಹ್ಞೂ ನೀನಿವಾಗ ಕಲ್ಲಾಗ ಬೀಸ್ತೀಯ?
ಹ್ಞೂ, ಈ ಕಲ್ಲಾಗ ಬೀಸ್ತೀನಿ.
ಕಲ್ಲಾಗ ಬೀಸಿ ಮಾಡೋದು ನೀನು?
ಹ್ಞೂ, ನಾನು ಯಾವತ್ತೂ ಕಲ್ಲಾಗ ಬೀಸೇ ತಂಬಿಟ್ಟು ಮಾಡೋದು.
ಹ್ಞೂ ನಿಂಗೆ ಇಷ್ಟ ಏನಮ್ಮ ತಂಬಿಟ್ಟು?
ನನಗೂ ಇಷ್ಟ ಅಮ್ಮ ತಂಬಿಟ್ಟು.
ಹ್ಞೂ
ಹ್ಞೂ, ಮೊದಲೆಲ್ಲ ಒಂದು 4 ಸೇರು 5 ಸೇರು ಹಂಗೆಲ್ಲ ಮಾಡೋರು, ಈಗ ಮಾಡೋರೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸ್ಯಾನೆ ಜನ ಇರೋ ಮನೆಗೆ 8-10 ಸೇರು ಉರಿಯರು.
ಹ್ಞೂ ಹ್ಞೂ
ಅವಾಗ ಗದ್ದೆ ಬೆಳೆಯರು ಹೇಳು, ಗದ್ದೆ ಬೆಳೆಯರು ಮನೆ ಇಕ್ಕಿ ಮಾಡೋರು ಅಂದರೆ ಸಖತ್ತಾಗಿರೋದು ತಂಬಿಟ್ಟು.
ಹ್ಞೂ
ಜೋಳ ಬೇರೆ, ಒಂಬಳೆ ಜೋಳ ಅವನು ಅಷ್ಟೇ ಹುರಿದು ಬಿಟ್ಟು ಜೋಳದವು ಬೇರೆ, ಅಕ್ಕಿವು ಬೇರೆ.
ಹ್ಞೂ ಹ್ಞೂ ಅವು ಮಾಡ್ತಿದ್ರಾ?
ಹ್ಞೂ, ಅವನ್ನೆಲ್ಲ ಒಳಗಾಕಿ ಕುಟ್ಟಿ, ಒಳಕಾಕಿ ಕುಟ್ಟಾರಮ್ಮ ಒಣಕೆಗೆ ಜೋಳದವಲ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಕುಟ್ಟಿಬಿಟ್ಟು ಬೀಸಿ ಮಾಡೋರು.
ಹ್ಞೂ
ತಂಬಿಟ್ಟು ಎಂತ ಚೆನ್ನಾಗಿರೋದು ಜೋಳದ ತಂಬಿಟ್ಟು.
ಮೋಸ್ಟ್ಲಿ ಅವು ಚೆನ್ನಾಗಿರುತ್ತೆ ಅನ್ಸುತ್ತಲ್ಲಮ್ಮ.
ಹ್ಞೂ, ಜೋಳದ ತಂಬಿಟ್ಟು ಚೆನ್ನಾಗಿರೋದು.
ನೀನು ಮಾಡಮ್ಮ ಇದ್ರೆ
ಎಲ್ಲವೊಮ್ಮೆ ಈಗ ಒಂಬಳೆ ಜೋಳ ಇಲ್ಲ, ಜೋಳ ಹೋದೇ ಹೋದ್ವು ಅವು, ಒಂಬಳೆ ಜೋಳವೇ ಇಲ್ಲ, ಒಳಕ್ಕೆ ಹಾಕಿ ಕುಟ್ಟು ಬಿಡೋರು.
ಇಲ್ವಾ? ಹ್ಞೂ
ಹ್ಞೂ, ಕುಟ್ಟಿ ಕುಟ್ಟಿ ಹಸಿಟ್ಟು ಜಲ್ಡೆ ಹಿಡ್ಕೊಂಬರು. ಈಗಳಮ್ಮ ಅಕ್ಕಿ ಆಗ್ಯವೆ, ತಕ್ಕಂತೀನಿ.
ಹ್ಞೂ. ಹ್ಞೂ.
ಹಿಂಗೆ ಕೆಂಪು ಹುರ್ಕೋಬೇಕು ಕಣಮ್ಮ ಅಕ್ಕಿನ.
ಹ್ಞೂ.
ಹುರ್ಕೊಂಡ್ರೆ ಚೆನ್ನಾಗಿರ್ತೈತೆ ತಂಬಿಟ್ಟು. ಈಗ ಇಳಿಸ್ತೀನಿ.
ಸರಿ ನಮ್ಮ.
ಈಗಳಮ್ಮ ಅಕ್ಕಿ ಆದ್ವು, ಕಡಲೆ ಬೀಜ ಹುರ್ಕೊಂತೀನಿ.
ಹ್ಞೂ. ಹ್ಞೂ. ಹ್ಞೂ.
ಕಡಲೆ ಬೀಜ ಆಗ್ಯವೆ.
ಕಡಲೆ ಬೀಜನ ಹುರಿದಿದ್ದಾಯ್ತಾ?
ಹ್ಞೂ, ಹುರಿದಿದ್ದಾತು, ಇಳಿಸ್ಕೊಂತೀನಿ ಈಗ.
ಹ್ಞೂ.
ಕಡಲೆ ಬೀಜ ಹುರಿದಿದ್ದಾತು, ಎಳ್ಳುನು ಬೆಚ್ಚಗೆ ಮಾಡ್ಕೊಂತೀನಿ.
ಹ್ಞೂ.
ಅವ ನೋಡು,
ಹಾಕಿದ ತಕ್ಷಣ ಸಿಡಿತಾ ಇದೆ.
ಹಾಕಿದ ತಕ್ಕ ಸಿಡ್ದು ಬೀಳ್ತಾವ ನೋಡು. ಅಕ್ಕಿ ಬೀಸ್ತೀನಿ.
ಹ್ಞೂ.
ಈಗ ಕಲ್ಲು ಹೊಡ್ಕೊಂಡಿದ್ದೀನಿ, ಕಲ್ಲು ಹೊಡಿದ್ದೀನಿ. ಬಿಡಮ್ಮ, ಆಯಿತು ಬೀಸೋದೆಲ್ಲನ.
ಹ್ಞೂ. ಮುಗೀತಾ?
ಹ್ಞೂ, ಈಗ ಗುಂಡ್ಗಾಕಿ ನೆಗ್ಗಿಸ್ಕೊಂತೀನಿ.
ಹ್ಞೂ. ಹ್ಞೂ.
ಸ್ವಲ್ಪ ದೊಡ್ಡ ದೊಡ್ಡದು ನೆಗ್ಗಿಸ್ಕೋಬೇಕು.
ಹ್ಞೂ. ಕಡಲೆ ಬೀಜ
ಹ್ಞೂ, ಹಂಗೆ ಉಂಡುಂಡೆ ಹಾಕಿ ಉಂಡೆ ತುಂಬ ಟಕ ಟಕ್ ಬರೋದು ಬೇಡ.
ಹಂಗೆ ಉಂಡುಂಡೆ ತಿಂಬೋಣ ಅಂತ ನಾವು.
ಹ್ಞೂ, ಉಂಡುಂಡೆನು ಮಾಡ್ಬೋದು, ಆದರೆ ಬರಲ್ಲ ಮಿದ್ಕೆ ಮಾಡೋಕ್ಕೆ.
<laughs> ಹ್ಞೂ.
ಅದಕ್ಕೆ ಪುಡಿ ಮಾಡಬೇಕು ಒಂದು ಸ್ವಲ್ಪ ದೊಡ್ಡ ದೊಡ್ಡದು ರುಬ್ಬಿರೆ ಚೆನ್ನಾಗಿರ್ತೈತೆ.
ಹ್ಞೂ.
ಈಗ ನೋಡಿ, ಹಿಂಗೆ ಪುಡಿ ಮಾಡ್ಕೊಂಡು
ಹ್ಞೂ.
ಅಕ್ಕಿ ಹಿಟ್ಟನ್ನ ಕಾಯ್ಕೋಬೇಕು.
ಹ್ಞೂ.
ಹೀಗೆ ಹ್ಞೂ, ಸಾಕು ಸಾಕು.
ಇಷ್ಟೇ ಪುಡಿ ಮಾಡ್ಕೊಂಡ್ರೆ ಸಾಕಾ? ಹ್ಞೂ.
ಅದು ಹಿಂಗೆ ಪುಡಿ ಮಾಡ್ಕೊಂಡು ಹಾಕ್ಯಂಡ್ರೆ ಚೆನ್ನಾಗಿರುತ್ತೆ.
ಹ್ಞೂ.
ತೀರಾ ನುಣ್ಣಗಾದ್ರೂ ಚೆನ್ನಾಗಿರಲ್ಲ,
ಸಿಗಬೇಕು ಬಾಯಿಗೆ.
ಬಾಯಿಗೆ ಸಿಗಬೇಕು. ಈಗಳಮ್ಮ ಹಸಿಟ್ಟಿಗೆ ಹಾಕ್ತೀನಿ.
ಹ್ಞೂ. ಹಸಿಟ್ಟು ಬೀಸ್ಕೊಂಡಿದ್ದಲ್ಲ,
ಹ್ಞೂ, ಬೀಸ್ಕೊಂಡು ಜಲ್ಡೆ ಹಿಡ್ದಿಕ್ಕೊಂಡಿದ್ದೆ.
ಹ್ಞೂ.
ಈಗ ರುಬ್ಬಿದ ಕಡಲೆ ಬೀಜದ ಪುಡಿನ ಹಾಕ್ತೀನಿ ಇದಕ್ಕೆ.
ಅದಕ್ಕೆ ಹಾಕ್ಕೊಬಿಡ್ತೀವಿ ಒಂದೇ ಸಲ.
ಹ್ಞೂ, ಈಗಳಮ್ಮ ಕಡಲೆನೂ ನೆಗೆಸ್ತೀನಿ.
ಹ್ಞೂ. ಹ್ಞೂ.
ಕಡಲೆನೂ ಒಡಕು ಮಾಡ್ಕೋಬೇಕು, ಅದನ್ನು ಹಂಗೆ ಹಾಕೋದು.
ಹ್ಞೂ.
ಈಗಳಮ್ಮ
ಹ್ಞೂ.
ಈಗ ಹಿಂಗೆ ಪುಡಿ ಮಾಡ್ಕೊಂಡು ಕಡಲೆ ಬೀಜ ಕಡಲೆ ಎಲ್ಲ ಹಿಂಗೆ ಪುಡಿ ಮಾಡ್ಕೋಬೇಕು.
ಹ್ಞೂ. ಹ್ಞೂ. ಹ್ಞೂ.
ಈಗಳಮ್ಮ ಅಕ್ಕಿ ಪುಡಿ ಮಾಡಾಕ್ತೀನಿ.
ಹ್ಞೂ.
ಹೇಳಮ್ಮ, ಗಸಗಸೆ ಬೆರೆಸ್ತೀನಿ.
ಹ್ಞೂ.
ಈಗ ಎಳ್ಳು, ಬಿಳಿ ಎಳ್ಳು ಹುರಿದಿದ್ರಾಗು ಹುರಿದಿಟ್ಕೊಂಡಿದ್ದೀನಿ. ಕೊಬ್ಬರಿ.
ಹ್ಞೂ.
ಈಗಳಮ್ಮ ಹಿಂಗೆಲ್ಲ ಕೈಗಾಲ್ಸ್ಕೊಂಬಿಟ್ಟು ಎಲ್ಲ ಹಾಕ್ಕೊಂಡು ಈಗ ಉಂಡೆ ಕಟ್ಟೋದು ಪಾಕ ತೆಗೆದ್ಬಿಟ್ಟು ಇಷ್ಟು ಮಾಡ್ಕೊಂಡು.
ಹ್ಞೂ.
ಈಗಳಮ್ಮ ಅರ್ಧ ಕೆಜಿ ಅಷ್ಟು ಹಾಕಿದ್ದೀನಿ.
ಹ್ಞೂ.
ಇದಕ್ಕೆ ಒಂದು ಲೋಟ ನೀರು ಹಾಕ್ತೀನಿ.
ಹ್ಞೂ.
ಪಾಕ ತೆಗಿ ಅರ್ಧ ಗ್ಲಾಸ್ ಒಟ್ಟು.
ಹ್ಞೂ.
ಸಾಕು. ಈಗಳಮ್ಮ ಹಿಂಗೆ ಪಾಕ ಹಿಂಗೆ ಕೈಗಂಟಿರೆ ಪಾಕ ಬಂದಂಗೆ.
ಹ್ಞೂ. ಹ್ಞೂ.
ಈ ಅದಕ್ಕೂ ಮೀರಿ ಕಾಸಿರೆ ಉಂಡೆ ಕಟ್ಟಕ್ಕೆ ಬರಲ್ಲ.
ಹ್ಞೂ.
ಈಗ ಪಾಕ ಬಂದೈತೆ, ಈಗ ಉಂಡೆ ಕಟ್ಟಕ್ಕೆ ಒಯ್ಕೊಂತೀನಿ.
ಹ್ಞೂ. ಅಂಟಬೇಕಾದು?
ಹ್ಞೂ, ಹಿಂಗೆ ಮುಟ್ಟಿರೆ ಹಿಂಗೆ ಕೈಗೆ ಅಂಟ್ಕೊಂತೈತಿ ಹಿಂಗೆ.
ಹ್ಞೂ. ಹ್ಞೂ, ಸರಿ.
ನಾವು ಉಂಡೆ ಕಟ್ಕೊಂಡಂಗೆ ಕಟ್ಕೊಂಡಂಗೆ ಕೆಂಡದ ಮೇಲೆ ಇಕ್ಕೋಬೇಕು ಅಷ್ಟೇ ಬಿಟ್ಟರೆ ಪಾಕನ ಉರಿ ಜಾಸ್ತಿ ಇಕ್ಕಬಾರ್ದು.
ಹ್ಞೂ. ಹ್ಞೂ.
ಸುಡ್ತೈತೆ ಕೈ, ನೋಡ್ಕೊಂಡು ಇದು ಮಾಡ್ಕೊಂಡು ಹಿಂಗೆ ಚೆನ್ನಾಗಿ ಇಸಿಕೊಂಬಿಟ್ಟು.
ತಮಟ ಕಟ್ಟೋದು ಒಂದು ಕಲೆ ಅಲ್ಲೇನಮ್ಮ?
ಹ್ಞೂ, ಪಾಕ ಬಂದಿಲ್ಲ ಅಂದರೆ ಉಂಡೆನೂ ಬರಲ್ಲ.
ಹ್ಞೂ.
ಅದಕ್ಕೆ ಸರಿಯಾಗಿ ಪಾಕ ಐತೆ ಅಂದರೆ ಉಂಡೆ. ಹಾಂ,
ಈ ವರ್ಷದ ಶಿವರಾತ್ರಿ ಹಬ್ಬದ ತಂಬಿಟ್ಟು ರೆಡಿ. ಮೊದಲೇ
ಮಹಾಶಿವರಾತ್ರಿ ತಂಬಿಟ್ಟು ರೆಡಿ.
ಮೊದಲೇ ಉಂಡೆ.
ಹ್ಞೂ, ಮೊದಲನೇ ಉಂಡೆ Shivaratri tambittu ಮಾಡಿ ಹೆಣ್ಮಕ್ಳು ಮನೆಗೆಲ್ಲ ಹತ್ತತ್ತು ಉಂಡೆ ಐದೈದು ಉಂಡೆ ಸ್ಯಾನೆ ಜನ ಹೆಣ್ಮಕ್ಳು ಇರೋರು.
ಹ್ಞೂ. ಹ್ಞೂ.
ಆ ತಾಯ್ದಿರು ಕಟ್ಟಿಬಿಟ್ಟು ಎಲ್ಲ ಹೆಣ್ಮಕ್ಳು ಮನೆಗೂ ತಂಬಿಟ್ಟು ಇಷ್ಟಿಷ್ಟು ಉಂಡೆ ಅಂತ ಕೊಟ್ಟು ಕಳ್ಸೋರು.
ಹ್ಞೂ. ಹ್ಞೂ. ಹ್ಞೂ.
ಹ್ಞೂ, ಈಗ ತಂಬಿಟ್ಟು ಕೊಟ್ಟು ಕಳ್ಸೋರೇ ಇಲ್ಲ.
<laughs> ಮಾಡಾರೇ ಇಲ್ವಲ್ಲ.
ಹಾಂ, ಅಯ್ಯ ರಂಗಮ್ಮಗೆ ಕೊಟ್ಟು ಬಾರೆ, ಆ ತಿಮ್ಮಕ್ಕೂ ಕೊಟ್ಟು ಬಾರ ತೊಂಬ್ಟಾನ ಅಂತಾನ. ಗಂಡು ಮಕ್ಕಳನ್ನ ಕಳ್ಸೋರು, ಹೋಗಿ ಕೊಟ್ಟು ಬರೋಗ್ರಿ ಅಂತಾನ. ಈಗ ತಿಮ್ಮಕ್ಕಗೂ ಇಲ್ಲ, ರಂಗಮ್ಮಗೂ ಇಲ್ಲ.
ಹ್ಞೂ.
ಕಲ್ಸರೇ ಇಲ್ಲ.
ಓ, ನಿಮ್ಮ ಅಜ್ಜಿನ?
ಹ್ಞೂ, ಸ್ಯಾನ ಜನ ಇರೋ ಮನೆಗಳಾಗೆ ಹಂಗೆ ಮಾಡೋರು. ನಮ್ಮ ಮನೆಗೆ 10 ಸೇರು ಅಕ್ಕಿ ತೊಂಟ ಕಾಸ್ತೇವೆ ಅಮ್ಮ, ಇಲ್ಲ ಅಂತಾನೆ. ಹಿಂಗೆ ಕಾಯಿಸ್ಬಿಟ್ರೆ ಗುಂಟ್ಕಲ್ ತಗೊಂಡು ಹೊಡಕ್ಕೆಬೇಕು ತೊಂಟ ತಿನ್ನುವಾಗ.
ಹ್ಮ್.
ಹಂಗೆ ಹೊಡೆದ್ರು ಬರಲ್ಲ ಇದು.
ಆಯ್ತಾ?
ಹಾಂ, ಆಯ್ತಮ್ಮ.
ತಂಬಿಟ್ಟೆಲ್ಲ ಕಟ್ಟಿದ್ದು.
ಶಿವರಾತ್ರಿ ತಂಬಿಟ್ಟು ಶಿವನಿಗೆ ಅರ್ಪಿಸಿ ನಾವು ತಿನ್ನೋದು.
ಹ್ಮ್. ಹ್ಮ್. ಹ್ಮ್.
ಹ್ಞೂ, ತಿನ್ನು ಶಿವಪ್ಪ ಅಂತ ಎಡೆ ಮಾಡೋದು, ನಾವು ತಿಂಬೋದು ಅಷ್ಟೇ.
ಹ್ಮ್.
ಶಿವರಾತ್ರಿ ಹಬ್ಬಕ್ಕೆ ಶುಭಾಶಯಗಳು ಎಲ್ಲರಿಗೂ.
ಎಲ್ಲರಿಗೂ. ಒಳ್ಳೇದಾಗ್ಲಿ.
ಒಳ್ಳೇದಾಗಲಿ. ತಂಬಿಟ್ಟು ತಿಂದು ಅವರು ತಂಬಿಟ್ಟನಂಗೆ ಉಂಡುಂಡೆ ಹಂಗೆ ಬೆಳ್ಕೊಂಬಿಡ್ಲಿ.
ಹ್ಮ್. <laughs> ಏನೋ ಒಂದು ಉಂಡುಂಡೆ. ನೋಡಿದ್ರಲ್ಲ ಹೇಗೆ ಮಾಡೋದು Shivaratri tambittu. ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಇನ್ನೂ ಯಾರು ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ, ಇನ್ನೇ ಆಗ್ತಾಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಾವಿನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ಬರ್ತೀವಿ ಅಂತ ಹೇಳ್ತಾ, ಎಲ್ಲರೂ ಕಾಯ್ತಾ ಇರಿ ನಮಗೋಸ್ಕರ. Thank you so much.